ಕರಿಕೆರೆ ಸುತ್ತಮುತ್ತ ಚಿರತೆ. ಕರಿಕೆರೆ, ನೆಲ್ಲಿಕೆರೆ ಅಂಚೆ, ತಿಪಟೂರು ತಾಲೂಕು. ಇಲ್ಲಿನ ಒಂದು ಕೆರೆ ಕೋಡಿಯಲ್ಲಿ ಇವತ್ತು ನಿನ್ನೆ ಮೊನ್ನೆ ಬೋನ್ ಇಟ್ಟಿದ್ದಾರೆ ಚಿರತೆಗೋಸ್ಕರ. ಚಿರತೆಗಳ ಹಾವಳಿ ಹಳ್ಳಿಗಾಡಿನಲ್ಲಿ, ಅದು ವಿಶೇಷವಾಗಿ ಹೇಮಾವತಿ ನೀರಿರುವಂತಹ ಈ ಪ್ರದೇಶಗಳಲ್ಲಿ ಹೆಚ್ಚಿದೆ. ಕಳೆದ 4-5 ವರ್ಷಗಳಿಂದ ಈ ಬಗ್ಗೆ ವದಂತಿಗಳು ನೋಡ್ತಾನೆ ಇರ್ತೀವಿ. ನಾನಂತೂ ಆತ್ಮರಕ್ಷಣೆಗೋಸ್ಕರ ಈ ಒಂದು ಮಚ್ಚನ್ನು ಇಟ್ಕೊಂಡು ಓಡಾಡ್ತೀನಿ ಒಬ್ಬನೇ ಓಡಾಡುವಾಗ. ಮತ್ತು ಕಳೆದ 4-6 ತಿಂಗಳ ಹಿಂದೆ ರಂಗಾಪುರ ಕೆರಗೊಡಗಿನಲ್ಲಿ ಯಾರೋ ಒಬ್ಬರು ಯುವಕ ಚಿರತೆಯ ಜೊತೆ ಹೋರಾಡಿ ಅದನ್ನು ಬೋನಿಗೆ ಸಾಗಿಸಿದ್ದನ್ನು ನೀವು ನೋಡಿದ್ದೀರಿ. ಇವತ್ತು ಅಂತ ಹಾಗೆ ರೈತರು ಪ್ರಾಣವನ್ನು ಪಣಕ್ಕಿಟ್ಟು ವ್ಯವಸಾಯವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಫಾರೆಸ್ಟ್ ಇಲಾಖೆಯವರು, ಅರಣ್ಯ ಇಲಾಖೆಯವರು, ಸಂಬಂಧಪಟ್ಟ ಮೇಲಾಧಿಕಾರಿಗಳು ಈ ಬಗ್ಗೆ ತುರ್ತು ಕ್ರಮ ತಗೊಳ್ಳೋದಿಲ್ಲ. ಈಗ ಯಾರಾದರೂ ಸುದ್ದಿಯನ್ನು ಕೊಟ್ಟರೆ ಅದು ಅಷ್ಟು ಬೇಗ ತಗೊಳ್ಳಲ್ಲ. ಅದು ನನ್ನ ಗಮನಕ್ಕೆ ನನ್ನ ಸ್ವಂತ ಅನುಭವ. ನಾನು ಕಳೆದ ಒಂದು ವರ್ಷದ ಹಿಂದೆ ನಮ್ಮ ತೋಟದಲ್ಲೇ ಇದೇ ಜಾಗದಲ್ಲಿ ಚಿರತೆ ಕಂಡಿತ್ತು, ಈ ನಾನು ನಿಂತಿರುವಂತಹ ಇದೇ ಜಾಗದಲ್ಲಿ ಚಿರತೆ ಕಂಡಿತ್ತು ಅಂತ ಹೇಳಿ ಸುದ್ದಿಯನ್ನು ಕೊಟ್ಟರೆ ಆ ಬಗ್ಗೆ ಅದನ್ನು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳಲ್ಲ. ಅವರಲ್ಲಿ ಬೋನ್ಗಳು ಕೊರತೆ ಇದೆಯೋ ಅಥವಾ ಕೆಲಸ ಮಾಡೋರ ಕೊರತೆ ಇದೆಯೋ ಅಥವಾ ಇಚ್ಛಾಶಕ್ತಿ ಕೊರತೆ ಇದೆಯೋ ಅದಂತೂ ಗೊತ್ತಿಲ್ಲ. ಚಿರತೆಗಳನ್ನು ಹಿಡಿದು ಕಾಡಿಗೆ ಬಿಟ್ಟು ರೈತರ ಪ್ರಾಣ ರಕ್ಷಣೆ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ನಾನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. Kalpataru Expressಗೋಸ್ಕರ ಈ ಒಂದು ವಿಡಿಯೋ. ನಮಸ್ಕಾರ.